ನಮಸ್ತೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸ್ನೇಹಿತರಿಂದ ಬಂದಂತಹ ಕೆಲವು ಪ್ರಶ್ನೆಗಳಿಗೆ ಉತ್ತರಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಬಂದಂತಹ ಪ್ರಶ್ನೆ ಹೀಗಿದೆ: ಯೋಗ ನಮಗೆ ಸಹಾಯ ಮಾಡ್ತದ? ಕೆಲವರು ಹೇಳ್ತಾರೆ ಯೋಗದಿಂದಲೇ ಮುಕ್ತಿ ಅಂತ. ಯೋಗ ಸಹಾಯ ಮಾಡುವುದಿದ್ರೆ ಯಾವ ತರವಾಗಿ ನಮಗೆ ಸಹಾಯ ಮಾಡ್ತದೆ, ಅದರಿಂದ ನಮಗಾಗುವಂತಹ ಲಾಭಗಳೇನು ಅಥವಾ ನಷ್ಟಗಳೇನು? ಈ ಪ್ರಶ್ನೆಗೆ ನಾನು ನನ್ನದೇ ತರದಲ್ಲಿ ನಿಮ್ಮೆದುರು ಒಂದು ಉತ್ತರವನ್ನು ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ. ಸ್ನೇಹಿತರೆ, ಮೊದಲಾಗಿ ತಿಳಿದುಕೊಳ್ಳಿ, ನಾನು ಇಲ್ಲಿ ಹೇಳುತ್ತಿರುವುದು ನೂರು ಪರ್ಸೆಂಟ್ ನಿಜ ಎಂದು ನೀವು ಭಾವಿಸಬೇಕಿಲ್ಲ. ನಾನು ನಿಮ್ಮೆದುರು ಇಡುತ್ತಿರುವುದು ಕೇವಲ ಪ್ರಪೋಸಲ್ಸ್ ಮಾತ್ರ. ಅದು ಹೌದಾ ಅಲ್ವಾ ಎನ್ನುವುದನ್ನು ನೀವು ನಿಮ್ಮ ಲೈಫ್ ಎಕ್ಸ್ಪೀರಿಯನ್ಸ್ ಮೂಲಕ ತಿಳಿದುಕೊಳ್ಳಿ. ಯೋಗದ ಕುರಿತು ಸಾಮಾನ್ಯ ಜ್ಞಾನ ಇರುವವರಿಗೆ ಕೆಲವೊಂದು ವಿಷಯಗಳು ಗೊತ್ತಿರ್ತವೆ. ಮುಖ್ಯವಾಗಿ ಐದು ಕೋಶಗಳಿವೆ. ಅವುಗಳು ಯಾವುದು ಅಂತ ಹೇಳಿದರೆ ಅನ್ನಮಯ ಕೋಶ, ಮನೋಮಯ ಕೋಶ, ಪ್ರಾಣಮಯ ಕೋಶ, ವಿಜ್ಞಾನಮಯ ಕೋಶ ಮತ್ತು ಆನಂದಮಯ ಕೋಶ. ಇವುಗಳ ನಡುವಿನ ಬ್ಯಾಲೆನ್ಸ್ ಅನ್ನು ನಾವು ಯೋಗದ ಮೂಲಕ ಸಾಧಿಸ್ತೇವೆ. ಅದನ್ನು ಹೇಗೆ ಸಾಧಿಸುವುದು ಎಂಬುದಕ್ಕೆ ಪತಂಜಲಿ ತನ್ನ ಅಷ್ಟಾಂಗ ಯೋಗದಲ್ಲಿ ಎಂಟು ವಿಧಾನಗಳನ್ನು ಹೇಳಿದ್ದಾನೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ. ಸಾಧಾರಣವಾಗಿ ನಾವಿಲ್ಲಿ ಯೋಗವನ್ನು ಪ್ರಾಕ್ಟೀಸ್ ಮಾಡ್ತಾ ಇರುವವರು ಯಾವುದನ್ನೆಲ್ಲ ಮಾಡ್ತೇವೆ ಅಂತ ಹೇಳಿದ್ರೆ, ಕೆಲವೊಂದು ಆಸನಗಳನ್ನ ಪ್ರಾಕ್ಟೀಸ್ ಮಾಡ್ತೇವೆ, ಮತ್ತೆ ಕೆಲವೊಂದು ಪ್ರಾಣಾಯಾಮ ಟೆಕ್ನಿಕ್ಗಳನ್ನ ಯೂಸ್ ಮಾಡ್ತೇವೆ. ಉದಾಹರಣೆಗೆ ನೋಡುವುದಿದ್ರೆ, ನಾವು ಹುಟ್ಟುವಾಗ ಕೇವಲ ಇಷ್ಟೇ ಚಿಕ್ಕದಿದ್ದೆವು. ನಂತರ ನಾವು ಸೇವಿಸಿದ ಆಹಾರ ನಮ್ಮ ದೇಹದ ಭಾಗವಾಗಿ ಪರಿವರ್ತನೆ ಆಗುತ್ತಾ ಆಗುತ್ತಾ ನಾವು ಬೆಳೆದು ನಿಂತೆವು. ಯಾವಾಗ ನಮ್ಮ ಆಹಾರವನ್ನು ನಾವು ಒಳ್ಳೆಯ ಪ್ರಮಾಣದಲ್ಲಿ ಪೋಷಕಾಂಶಗಳೊಂದಿಗೆ ಕೂಡದೆ ತೆಗೆದುಕೊಳ್ಳುತ್ತೇವೋ ಆಗ ನಮ್ಮ ಆರೋಗ್ಯವು ಹದಗೆಡುತ್ತದೆ. ಕಾರಣ ಏನು ಅಂತ ಹೇಳಿದ್ರೆ, ನಾವು ತಿಂದಂತಹ ಆಹಾರವೇ ನಮ್ಮ ದೇಹದ ಭಾಗವಾಗಿ ಪರಿವರ್ತನೆ ಹೊಂದುತ್ತದೆ. ಮುಂದೆ ಇರುವಂತಹ ಆಸನವು ನಮಗೆ ನಮ್ಮ ಮನೋಮಯ ಕೋಶವನ್ನು ಕಂಟ್ರೋಲ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತದೆ.
ಇನ್ನು ಹೆಚ್ಚಾಗಿ ನಾವು ಪ್ರಾಕ್ಟೀಸ್ ಮಾಡುವಂತಹ ಪ್ರಾಣಾಯಾಮ ಟೆಕ್ನಿಕ್ಸ್ಗಳು ನಮ್ಮ ಪ್ರಾಣ ಪ್ರಾಣ ಅಂತ ಹೇಳಿದರೆ ನಾವು ಉಸಿರಾಡುವಂತಹ ವಿಧಾನವನ್ನು ಕಂಟ್ರೋಲ್ ಮಾಡಲಿಕ್ಕೆ ನಮಗೆ ಹೆಲ್ಪ್ ಮಾಡ್ತದೆ. ಇದು ಯಾಕೆ ಅತಿ ಮುಖ್ಯ ಅಂತ ಹೇಳಿದ್ರೆ, ನೀವು ನಿಮ್ಮನ್ನೇ ಆಬ್ಸರ್ವ್ ಮಾಡಿದ್ರೆ ನಿಮಗೆ ತಿಳಿಯುತ್ತದೆ. ನೋಡಿ, ನಮ್ಮ ಮನಸ್ಸಲ್ಲಿ ಯಾವ ಭಾವನೆಗಳು ಬರುತ್ತವೋ ಅಥವಾ ಭಾವನೆಗಳು ಹೇಗೆ ಬದಲಾಗುತ್ತವೋ ಹಾಗೆ ನಮ್ಮ ಉಸಿರಾಟದ ವಿಧಾನವು ಬದಲಾಗ್ತವೆ. ನಾವು ಕೋಪಗೊಳ್ಳುವಾಗ ಹೇಗೆ ಉಸಿರಾಡ್ತೇವೋ ಹಾಗೆ ಬೇಸರಗೊಳ್ಳುವಾಗ ಉಸಿರಾಡುವುದಿಲ್ಲ. ನಾವು ಯಾವಾಗ ಶಾಂತಚಿತ್ತರಾಗಿರ್ತೇವೋ ಆಗ ಕಂಪ್ಲೀಟ್ ಬ್ರೀದಿಂಗ್ ಅನ್ನು ನಾವು ಮಾಡ್ತಾ ಇರ್ತೇವೆ. ಹಾಗಾದರೆ ಇದರಿಂದ ನಮ್ಗೆ ಏನು ತಿಳಿಯುತ್ತದೆ ಅಂತ ಹೇಳಿದ್ರೆ, ನಮ್ಮ ಶ್ವಾಸ ಮತ್ತೆ ಉಚ್ಛ್ವಾಸಗಳು ನಮ್ಮ ಮನಸ್ಸಿನ ಭಾವನೆಗಳು ಏನುಂಟೋ ಅವುಗಳ ಪ್ರ ಪ್ರಕಾರವಾಗಿ ನಡೆಯುತ್ತಾ ಇರ್ತವೆ. ನೀವೊಂದನ್ನು ಗಮನಿಸಿರ್ತೀರಿ, ಯಾವಾಗ ನೀವು ನಿರಾಳವಾಗಿರ್ತೀರಿ, ಯಾವಾಗ ನಿಮ್ಮ ಮನಸ್ಸು ಶಾಂತವಾಗಿರ್ತದೆ, ಆಗ ನಿಮ್ಮ ಉಸಿರಾಟ ದೀರ್ಘವಾಗಿರ್ತದೆ ಮತ್ತೆ ಸ್ಲೋ ಆಗಿರ್ತದೆ. ಈಗ ಪ್ರಾಣಾಯಾಮ ಟೆಕ್ನಿಕಲ್ಲಿ ನಾವು ಏನ್ ಮಾಡ್ತೇವೆ, ಎಲ್ಲರೂ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಿಧಾನವಾಗಿ ಸಾವಧಾನವಾಗಿ ಉಸಿರನ್ನು ಒಳಗೆ ತೆಕೊಳ್ಳುವುದು, ಹೊರಗೆ ಬಿಡುವುದು. ಈ ಉಸಿರಾಟ ನಮ್ಮ ದೇಹಕ್ಕೆ ಹೇಗೆ ಬಾಧಿಸ್ತದೆ ಅಂತ ಹೇಳಿದ್ರೆ, ನೋಡಿ, ನಮ್ಮ ದೇಹದ ಪ್ರತಿಯೊಂದು ಜೀವಕೋಶಕ್ಕೂ ಅದು ಸರಿಯಾಗಿ ವರ್ಕ್ ಮಾಡಲಿಕ್ಕೆ ಆಕ್ಸಿಜನ್ನ ಅಗತ್ಯವಿದೆ. ನಾವು ಉಸಿರಾಡುವುದರಿಂದ ನಮ್ಮ ದೇಹದೊಳಗೆ ಆಕ್ಸಿಜನ್ ಹೋಗ್ತದೆ. ನಾವು ಯಾವಾಗ ದೀರ್ಘವಾಗಿ ಆರಾಮವಾಗಿ ಉಸಿರಾಡ್ತಾ ಇದ್ದೇವೆ, ಆಗ ದೇಹದ ಎಲ್ಲ ಭಾಗಕ್ಕೂ ಸರಿಯಾಗಿ ಆಕ್ಸಿಜನ್ ಸಿಕ್ಕಿ ಆ ಎಲ್ಲ ಪಾರ್ಟ್ಗಳು ಸರಿಯಾಗಿ ವರ್ಕ್ ಆಗ್ತಾ ಇರ್ತವೆ. ಯಾವಾಗ ನಮ್ಮ ಮನಸ್ಸಿನಲ್ಲಿ ಬೇರೆ ಬೇರೆ ಭಾವನೆಗಳು ಬಂದು ಈ ಉಸಿರಾಟದ ವೇರಿಯೇಷನ್ ಆಗ್ತದೋ ಆಗ ದೇಹದ ಕೆಲವೊಂದು ಭಾಗಕ್ಕೆ ಸರಿಯಾದ ಪ್ರಮಾಣದ ಆಕ್ಸಿಜನ್ ಸಿಗುವುದಿಲ್ಲ. ನೀವು ಗಮನಿಸಿರ್ಬಹುದು, ಯಾವಾಗ ನೀವು ತುಂಬಾ ಸ್ಟ್ರೆಸ್ ಆಗಿರ್ತೀರಿ, ಯಾವಾಗ ನಿಮ್ಮಲ್ಲಿ ಕೋಪ ಉದ್ವಿಗ್ನತೆ ತುಂಬಾ ಅಧಿಕವಾಗಿರ್ತದೆ, ಆ ಸಮಯದಲ್ಲಿ ನೀವು ಶೋಲ್ಡರ್ ಪೈನ್, ಸೊಂಟ ನೋವು, ಕಾಲು ನೋವು ಇವುಗಳನ್ನು ಹೆಚ್ಚಾಗಿ ಅನುಭವಿಸ್ತಾ ಇರ್ತೀರಿ. ಇದಕ್ಕೆ ಮುಖ್ಯವಾದ ಕಾರಣ ಏನು ಅಂತ ಹೇಳಿದ್ರೆ, ಉಸಿರಾಟ ದೀರ್ಘವಾಗಿರುವುದಿಲ್ಲ, ದೇಹದ ಆ ಭಾಗಗಳಿಗೆ ಹೆಚ್ಚಿನ ಪ್ರಮಾಣದ ಆಕ್ಸಿಜನ್ ಹರಿಯುವುದಿಲ್ಲ. ಈಗ ನಾವು ಯಾವಾಗ ಪ್ರಾಣಾಯಾಮದ ಮೂಲಕ ಪ್ರಾಕ್ಟೀಸ್ ಮಾಡ್ತೇವೋ, ದೀರ್ಘವಾದಂತಹ ಉಸಿರಾಟವನ್ನು ಅಭ್ಯಾಸ ಮಾಡ್ತೇವೋ, ಆಗ ದೇಹದ ಎಲ್ಲ ಭಾಗಕ್ಕೂ ಆಕ್ಸಿಜನ್ ಸಿಕ್ಕಿ ಆ ಸ್ನಾಯುಗಳು ಅಥವಾ ಆ ಭಾಗದಲ್ಲಿರುವಂತಹ ಎಲ್ಲ ಗ್ರಂಥಿಗಳು ಸರಿಯಾಗಿ ಹಾರ್ಮೋನನ್ನು ಸುರಿಸಿ ನಮಗೆ ಉತ್ತಮವಾದಂತಹ ಆರೋಗ್ಯವನ್ನು ಕೊಡಲಿಕ್ಕೆ ಕಾರಣವಾಗ್ತದೆ. ಈ ಕಾರಣದಿಂದಾಗಿ ನಾವು ಮಾಡುವಂತಹ ಪ್ರಾಣಾಯಾಮ, ನಾವು ನಮ್ಮ ಆಹಾರದಲ್ಲಿ ಕಾಪಾಡಿಕೊಳ್ಳುವಂತಹ ಯಮ ನಿಯಮಗಳು ನಮಗೆ ಖಂಡಿತವಾಗಿಯೂ ಸಹಾಯ ಮಾಡ್ತವೆ. ಆದರೆ ಒಂದು ತಿಳ್ಕೊಳ್ಳಿ ಸ್ನೇಹಿತರೆ, ಯಾವಾಗ ನಾವು ಯೋಗವನ್ನು ತಿಳಿದು ಮಾಡ್ತೇವೆ ಆಗ ಅದರ ಎಫೆಕ್ಟ್ ತುಂಬ ಜಾಸ್ತಿ ಇರ್ತದೆ. ಯಾವಾಗ ನಾವು ಅದನ್ನು ಎಕ್ಸಸೈಸ್ ಅಂತ ಗ್ರಹಿಸಿ ಮಾಡ್ತೇವೆ ಅದರ ಎಫೆಕ್ಟ್ ತುಂಬ ಕಡಿಮೆ ಇರ್ತದೆ. ಧನ್ಯವಾದಗಳು.